ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಇಂತು ಬಸವಣ್ಣನಿಂದ ಲೋಕಲೌಕಿಕದ ಕುಭಾಷೆಯ ಕಳೆದು ಲೋಕಾಚರಣೆಯನ್ನು ಅತಿಗಳೆದು ಭಕ್ತಿ ಬರವಪ್ಪುದು ಕೂಡಲ ಚನ್ನಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ. ಲಿಂಗಾಯತ ಧರ್ಮದ ಸಂಸ್ಥಾಪಕ ಧರ್ಮಗುರು ಬಸವಣ್ಣ ಅನ್ನೋದು ಹನ್ನೆರಡನೇ ಶತಮಾನದ ಶರಣರ ವಚನಗಳಿಂದಲೇ ವೇದ್ಯವಾಗುತ್ತೆ. ಅಲ್ಲಮ ಪ್ರಭುದೇವರು ಬಸವಣ್ಣ ಎನಗೆಯೂ ಗುರು ನಿನಗೆಯೂ ಗುರು ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ ಅಂತ ಅತ್ಯಂತ ಗೌರವದ ಸ್ಥಾನವನ್ನು ಆ ಕಾಲದಲ್ಲೇ ಕರುಣಿಸಿದ್ದ. ಅಷ್ಟಕ್ಕೆ ಅವರು ತೃಪ್ತರಾಗದೆ ಯುಗದ ಉತ್ಸಾಹವ ನೋಡಿರೆ ಅನ್ನುವಂಥ ಮಾತಿನ ಮೂಲಕ ಬಸವಣ್ಣನವರನ್ನು ಅತ್ಯಂತ ಗೌರವದಿಂದ ಸ್ಮರಿಸಿಕೊಂಡಿದ್ದಾರೆ. ಹಾಗೆ ನೋಡಿದರೆ ವಯಸ್ಸು, ಅನುಭವ, ಅನುಭಾವದಿಂದ ಪ್ರಭುದೇವರು ಹಿರಿಯರು ಮತ್ತು ದೊಡ್ಡವರು. ಹಾಗಾಗಿನೇ ಅವರನ್ನು ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಮಾಡಿದ್ದು. ಅಂಥ ಪ್ರಭುದೇವರೇ ಬಸವಣ್ಣವರನ್ನು ಗುರು ಅಂತ ಹೇಳಿ ಗೌರವಿಸಿದ್ದಾರೆ ಅಂದಮೇಲೆ ಬಸವಣ್ಣನವರ ವ್ಯಕ್ತಿತ್ವ ಎಂಥದ್ದು ಅಂತ ಗಮನಿಸಬೇಕು. ಚನ್ನಬಸವಣ್ಣ ಬಸವಣ್ಣವರ ಸೋದರಳಿಯ, ಅವಿರಳ ಜ್ಞಾನಿ ಅಂತ ಹೆಸರಾದಂಥವ್ರು. ಅಂಥವರು ಬಸವಣ್ಣವರನ್ನು ಹೇಗೆ ಕಂಡಿದ್ರು ಅನ್ನೋದು ಈ ವಚನದಿಂದ ವೇದ್ಯವಾಗುತ್ತೆ. ಅವರ ದೃಷ್ಟಿಯಲ್ಲಿ ಬಸವ ಅನ್ನುವಂಥ ಮೂರಕ್ಷರ ಹೃದಯದಲ್ಲಿ ನೆಲೆಗೊಂಡ್ರೆ ಅಭೇದ್ಯ ಭೇದ್ಯವಾಗುತ್ತಂತೆ, ಅಸಾಧ್ಯ ಸಾಧ್ಯವಾಗುತ್ತಂತೆ. ಅದನ್ನೇ ಪ್ರಭುದೇವರು ತಮ್ಮ ವಚನದಲ್ಲಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ಬ ಎಂಬಲ್ಲಿ ಎನ್ನ ಭವ ಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞನಾದೆನು, ವ ಎಂದು ವಚಿಸುವಡೆ ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರತ್ರಯವೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಭೇದವನರಿದು ಆನು ನೀನು ಬಸವ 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 ಎನ್ನುತ್ತಿರ್ದೆವಯ್ಯ ಗುಹೇಶ್ವರ.
ಬಸವ ನಾಮಾಮೃತದಿಂದ ಭೇದಿಸಲು ಸಾಧ್ಯವಾಗದ್ದನ್ನು ಸಹ ಭೇದಿಸಲಿಕ್ಕೆ ಸಾಧ್ಯ ಆಗುತ್ತಂತೆ ಆ ನಾಮಾಮೃತದಿಂದ. ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸಿಕೊಳ್ಳಲಿಕ್ಕೆ ಅವಕಾಶ ಆಗತ್ತಂತೆ. ಅದು ಕಾರಣಕ್ಕಾಗಿಯೇ ಬಸವ ತತ್ವದಲ್ಲಿ ನಂಬಿಕೆ ಉಳ್ಳಂಥವರು ತಮ್ಮ ಮಾತುಗಳನ್ನು ಪ್ರಾರಂಭ ಮಾಡುವಾಗ ಅಥವಾ ಏನಾದರೂ ಬರೆಯುವಾಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳ್ತಾರೆ. ಮಡಿವಾಳ ಮಾಚಿದೇವರು ಬಸವಣ್ಣನ ನೆನೆಯುವುದೇ ಷೋಡಶೋಪಚಾರ, ಬಸವಣ್ಣನ ನೆನೆಯುವುದೇ ಪರಮತತ್ವ, ಬಸವಣ್ಣನ ನೆನೆಯುವುದೇ ಮಹಾನುಭಾವ, ಕಲಿದೇವ ನಿಮ್ಮ ಶರಣ ಬಸವಣ್ಣನ ನೆನೆದು ಸಮಸ್ತ ಗಣಗಳೆಲ್ಲರೂ ಅತಿಶುದ್ಧರಾದರಯ್ಯ ಅಂತ ಹೇಳಿದ್ದಾರೆ. ಅವರೇ ಮತ್ತೊಂದು ವಚನದಲ್ಲಿ ಸುಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ದುಃಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ ಅಂತ ಹೇಳಿ ತಮ್ಮ ಬಸವ ಭಕ್ತಿಯನ್ನು ತೋರಿದ್ದಾರೆ. ಬಸವಣ್ಣವರೇ ಈ ಎಲ್ಲ ಹೊಗಳಿಕೆಯನ್ನು ಮೆಚ್ಕೊಂಡಂಥವ್ರಲ್ಲ. ಅವ್ರು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿ, ನಾನು ಶರಣರಿಗಿಂತ ಅತ್ಯಂತ ಕಿರಿಯ ಅಂತ ಹೇಳಿ ಸೌಜನ್ಯ ಸೌಜನ್ಯದಿಂದ ಹೇಳಿದ್ದಾರೆ. ಆದರೂ ಅವತ್ತಿನ ಎಲ್ಲ ಶರಣರು ಬಸವಣ್ಣನವರನ್ನು ಹಿರಿಯರನ್ನಾಗಿ ಕಂಡಿರುವಂಥದ್ದು ಅವರ ವಚನಗಳಿಂದ ವೇದ್ಯವಾಗುತ್ತೆ. ಅವರೆಲ್ಲ ಹಾಗೆ ಕಾಣಲಿಕ್ಕೆ ಮುಖ್ಯ ಕಾರಣ ಬಸವಣ್ಣನವರ ಸಮಾಜೋ ಧಾರ್ಮಿಕ ಸೇವಾ ಕಾರ್ಯಗಳು. ಬಸವಣ್ಣವರು ಅವತ್ತಿನ ಸಮಾಜದ ಅನಿಷ್ಟಗಳನ್ನೆಲ್ಲ ತಮ್ಮ ಸಾತ್ವಿಕ ಸ್ವಭಾವದಿಂದಲೇ ನಿವಾರಿಸಿದವರು. ಸ್ತ್ರೀ ಪುರುಷ ಅನ್ನುವಂಥ ಅಸಮಾನತೆಯನ್ನು ಹೋಗಲಾಡಿಸಿ ಲಿಂಗ ಸಮಾನತೆಯನ್ನು ಎತ್ತಿ ಹಿಡಿದಂಥವರು. ಪುರುಷರಿಗಿಂತ ಸ್ತ್ರೀಯರು ಯಾವುದರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿದವರು. ಉಚ್ಚ ನೀಚ ಅನ್ನುವಂಥ ಜಾತಿಯ ಕೊಳೆಯನ್ನು ಕಳೆದು ಜಾತ್ಯತೀತ ಗುಣವನ್ನು ಬೆಳೆಸಿದಂಥವ್ರು. ಕಾಯವೇ ಕೈಲಾಸ ಅಂತ ಹೇಳಿ ಈ ದೇಹದ ಪಾವಿತ್ರ್ಯತೆಯನ್ನು ಕಾಪಾಡಿದಂಥವ್ರು, ಎತ್ತಿ ಹಿಡಿದಂಥವ್ರು. ಮನುಷ್ಯ ಒಬ್ಬ ಮನುಷ್ಯ ತಾನು ಮಾಡುವಂಥ ಉದ್ಯೋಗದಿಂದ ಅವನ ಜಾತಿಯನ್ನು ಗುರುತಿಸುವಂಥ ಪದ್ಧತಿ ಮತ್ತು ಉದ್ಯೋಗದ ಆಧಾರದಿಂದಲೇ ಒಬ್ಬನನ್ನು ಶ್ರೇಷ್ಠ ಕನಿಷ್ಠ ಅನ್ನುವಂಥ ವಾತಾವರಣವನ್ನು ಸಂಪೂರ್ಣವಾಗಿ ಬದಲಾಯಿಸಿ ಕಾಯಕ ಸಮಾನತೆಯನ್ನು ತಂದವರು ಬಸವಣ್ಣವರು. ಪ್ರತಿಯೊಬ್ಬರಿಗೂ ಈ ಕಾಯಕ ಕಡ್ಡಾಯ ಅನ್ನುವಂಥ ಸಿದ್ಧಾಂತವನ್ನು ಅವರು ಜಾರಿಗೊಳಿಸಿದರು.
ದೇಹವನ್ನೇ ದೇವಾಲಯವಾಗಿಸಿ ಸ್ಥಾವರ ದೇವಾಲಯಗಳ ಹಂಗಿನಿಂದ ಮತ್ತು ಪೂಜಾರಿ ಪುರೋಹಿತರ ಶೋಷಣೆಯಿಂದ ಜನರನ್ನು ಮುಕ್ತಗೊಳಿಸಿದರು. ಮಾತು ಮಂತ್ರ ಅಂತ ಹೇಳಿ ಆಡುವ ಮಾತುಗಳು ಹೇಗಿರಬೇಕು? ಮುತ್ತಿನ ಹಾರದಂತೆ, ಸ್ಫಟಿಕದ ಸಲಾಕೆಯಂತೆ, ಮಾಣಿಕ್ಯದ ದೀಪ್ತಿಯಂತೆ. ಅಷ್ಟೇ ಅಲ್ಲ, ದೇವರು ಕೂಡ ಮೆಚ್ಚಿ ಹೌದು ಅನ್ನಬೇಕು, ಹಾಗಿರಬೇಕು ಅಂದರು. ಅಲ್ಲವಾದಂಥ ಮಾತುಗಳು ಸಲ್ಲದು ಅಂತ ಹೇಳಿ ಒಳ್ಳೆಯ ಮಾತುಗಳ ಮೂಲಕವೇ ಸಮಾಜವನ್ನು ಬದಲಾಯಿಸುವಂಥ ಕಾರ್ಯವನ್ನು ಮಾಡಿದರು. ಕನ್ನಡ ಭಾಷೆಗೆ ದೇವ ಭಾಷೆಯ ಗೌರವ ಸಲ್ಲುವ ಹಾಗೆ ಮಾಡಿದಂಥವ್ರು ಬಸವಣ್ಣವರು. ಅದುವರೆಗೂ ಕನ್ನಡದಲ್ಲಿ ಮಂತ್ರ ಹೇಳಿದರೆ, ಕನ್ನಡದ ರೀತಿಯಲ್ಲಿ ಪೂಜೆ ಮಾಡಿದರೆ ದೇವರು ಒಲಿಯೋದಿಲ್ಲ ಅನ್ನುವಂಥ ಭಾವನೆಯನ್ನು ವೈದಿಕರು ಬೆಳೆಸಿದ್ರು. ಬಸವಣ್ಣವರು ಆ ಭಾವನೆಯನ್ನು ಹೊಡೆದು ಹಾಕಿದರು. ಅಷ್ಟೇ ಅಲ್ಲ, ವೈದಿಕ ಪರಂಪರೆಯನ್ನೇ ಅಲ್ಲಗಳೆದರು. ತನ್ನ ದೇವರನ್ನು ತಾನೇ ಮುಟ್ಟಿ ಪೂಜಿಸಬೇಕೇ ಹೊರತು ದೇವರು ಮತ್ತು ಭಕ್ತನ ನಡುವೆ ಪೂಜಾರಿಯ ಅಗತ್ಯ ಇಲ್ಲ ಅಂತ ಸ್ಪಷ್ಟಪಡಿಸಿದರು. ಎಲ್ಲ ರೀತಿಯ ಮೌಢ್ಯಗಳನ್ನು ನಿರಾಕರಿಸಿದರು. ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿ ಕೊಡೋದನ್ನು ಕಟುವಾಗಿ ಖಂಡಿಸಿದರು. ಯಜ್ಞ ಯಾಗಗಳನ್ನು ಅಲ್ಲಗಳೆದರು. ವೇದ, ಪುರಾಣ, ಶಾಸ್ತ್ರ, ಆಗಮಗಳ ಹೂರಣವನ್ನು ಬಯಲುಗೊಳಿಸಿದರು. ಅದುವರೆಗೂ ಇದ್ದಂಥ ಅನೇಕ ಆಚಾರ ವಿಚಾರಗಳಲ್ಲಿ ಪರಿವರ್ತನೆ ತಂದು ಧರ್ಮ, ಸಮಾಜ, ರಾಜಕೀಯ, ಅರ್ಥ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಸುಧಾರಣೆಯನ್ನು ತಂದರು. ಹೀಗೆ ಬಸವಣ್ಣವರು ಸಮಾಜದಲ್ಲಿ ಏನೆಲ್ಲ ಬದಲಾವಣೆ ತಂದ ಕಾರಣದಿಂದ ಅವತ್ತು ಜನರು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಹದಿನೆಂಟರಂದು ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರುವಂಥದ್ದು ಈ ನೆಲೆಯಲ್ಲಿ ಸ್ಮರಣಾರ್ಹ. ಬಹುಶಃ ಬಸವಣ್ಣನವರಂಥ ಸಾಂಸ್ಕೃತಿಕ ನಾಯಕ ವಿಶ್ವದ ಯಾವ ಭಾಗದಲ್ಲೂ ಈ ಹಿಂದೆ ಬಂದಿಲ್ಲ ಅಂದರೆ ಅತಿಶಯೋಕ್ತಿ ಏನಲ್ಲ. ಒಟ್ಟಾರೆ ಬಸವಣ್ಣನವರ ಕರುಣೆಯಿಂದ ಏನೆಲ್ಲ ಸಾಧ್ಯ ಅನ್ನೋದನ್ನು ಹೇಳುವ ಮೂಲಕ ಬಸವ ಮಂತ್ರದ ಮಹತ್ವವನ್ನು ಲೋಕದ ಮುಂದೆ ಇಟ್ಟಿದ್ದಾರೆ ಚನ್ನಬಸವಣ್ಣವರು.
ಬಸವ ಬಸವ ಎಂಬ ಮೂರಾಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ. ಬಸವ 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 ಎಂಬ ಮೂರಾಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ. ಬಸವ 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 ಎಂಬ ಮೂರಾಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ. ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಬಸವ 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 ಎಂಬ ಮೂರಾಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ, ಹೃದಯ ಕಮಲದಲ್ಲಿ ನೆಲೆಗೊಂಡಡೆ. ಇಂತು ಬಸವಣ್ಣನಿಂದ ಲೋಕಾಲೌಕಿಕದ ಕುಭಾಷೆಯ ಕಳೆದು, ಇಂತು ಬಸವಣ್ಣನಿಂದ ಲೋಕಾಲೌಕಿಕದ ಕುಭಾಷೆಯ ಕಳೆದು, ಲೋಕಾಚರಣೆಯನು ಅತಿಗಳೆದು, ಲೋಕಾಚರಣೆಯನು ಅತಿಗಳೆದು, ಭಕ್ತಿ ಬರವಪ್ಪುದು, ಭಕ್ತಿ ಬರವಪ್ಪುದು, ಭಕ್ತಿ ಬರವಪ್ಪುದು, ಭಕ್ತಿ ಬರವಪ್ಪುದು. ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ, ಬಸವಣ್ಣನ ಕಾರುಣ್ಯದಿಂದ. ಭಕ್ತಿ ಬರವಪ್ಪುದು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ, ಬಸವಣ್ಣನ ಕಾರುಣ್ಯದಿಂದ. ಬಸವ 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 ಎಂಬ ಮೂರಾಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ. ಬಸವ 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 ಎಂಬ ಮೂರಾಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ. ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.